ತರಕಾರಿ ಮಾರಲು ಬಂದಿದ್ದ ರೈತನ ಮೇಲೆ ಕಾಯಿಪಲ್ಯ ವ್ಯಾಪಾರಸ್ಥರು ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಧಾರವಾಡದ ಹೊಸ ಎಪಿಎಂಸಿಯಲ್ಲಿ ನಡೆದಿದೆ. ಧಾರವಾಡ ತಾಲೂಕಿನ ಲೋಕೂರು ಗ್ರಾಮದ ರೈತನಾದ ಈರಪ್ಪ ರುದ್ರಪ್ಪ ಉಡಿಕೇರಿ ಎಂಬುವವರ ಮೇಲೆ ಹಲ್ಲೆ ನಡೆಸಲಾಗಿದ್ದು, ಗಾಯಗೊಂಡ ರೈತರನ್ನು ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಅಂಗಡಿ ಮುಂದೆ ವಾಹನ ನಿಲ್ಲಿಸಿ ತರಕಾರಿ ಇಳಿಸುತ್ತಿದ್ದ ವಿಷಯದಲ್ಲಿ ಜಗಳ ತೆಗೆದ ಐದು ಜನ ಮುಸ್ಲಿಂ ಕಾಯಿಪಲ್ಯ ವ್ಯಾಪಾರಸ್ಥರು ಹಲ್ಲೆ ನಡೆಸಿದ್ದಾರೆ ಎಂದು ರೈತ ಆರೋಪ ಮಾಡಿದ್ದಾರೆ.
ಬೆಳಗ್ಗೆ ಏಳು ಗಂಟೆಗೆ ಕಾಯಿಪಲ್ಲೆ ತೊಗೊಂಬಂದಿದ್ದೀವಿ ಸರ್ ನಾವು. ತೊಗೊಂಬಂದಾಗ ಬೆಳಗ್ಗೆ ನಾವು ಕಾಯಿಪಲ್ಲೆ ಮಾರೋದನ್ನ ಅವ್ರ ಅಂಗಡಿಗೆ ರೀ. ಮಾರಾಕತ್ತಿಂದ ಬೇರೆ ಅಂಗಡಿಗೆ ನಾವು ಹಚ್ಚಿ ಮಾರಾಕತ್ತೀವಿ ಅಂದ್ರೆ ನಮ್ಗೆ, ನಾವು ಇನ್ನೂ ಮಾರಾಕತ್ತೀವಿ ಅಂದ್ರೆ ನಮ್ಗೆ ನ್ಯಾಯ ಮಾಡಿರಿ ಸರ್ ಅವ್ರು. ಅವ್ರ ಅಂಗಡಿಗೆ ಮಾರೋದಲ್ಲ ರೀ. ಅಷ್ಟು ಅನ್ನೋಕೆ ಬಂದು ಹೊಡ್ಯಾಕ ಚಾಲು ಮಾಡಿಬಿಟ್ರು ಅವ್ರು. ಹತ್ತು ಹನ್ನೆರಡು ಮಂದಿ ಬಂದು ಹೊಡೆದು ಯಾರು ನಿಮ್ಮನ್ನ ಖಲಾಸ ಮಾಡ್ತೇವೆ, ಹಿಂದೂ ಸೋಳಿ ಮಗನ, ನಿನ್ನ ತಾಯಿನ ಹಡ ಅಂತೇಳಿ ಮೂಗಿನ ಸೊಂಬಿ ಇಲ್ಲಿ ಕಣ್ಣಿಗೆ ರೀ, ಬೆನ್ನಿಗೆ ಗುದ್ದಿ ಗುದ್ದಿ ಮೊಣ್ಕೈ ಮಾ ಮುಟ್ಗಿ ಮಾಡಿ ಮಾಡಿ ಗುದ್ದಿ ಗುದ್ದಿ ಕಣ್ಣಿಗೆ ಈಚೆ ಕಡೆ ಹಲ್ಲಿನ ಸೆಟ್ಟಿಗೆ ರೀ. ಇದು ಹೊಸ ಎ ಪಿ ಎಮ್ ಸಿ ಆಗೈತಲ್ಲ ಕಾಯಿಪಲ್ಲೆ ಮಾರ್ಕೆಟ್ ರೀ, ಅಲ್ಲೇ ಕಾಯಿಪಲ್ಲೆ ಮಾರ್ಕೆಟ್ನ್ಯಾಗ ರೀ ಇದು. ಅವ್ರ ಅಂಗಡಿ ಹೆಸ್ರು ಗೊತ್ತಿಲ್ಲ, ನದಾಫ್ ರೀ. ಆಸ್ಪಕ್ಕನ ಮಗ ಹೊಡೆದವ್ರು ಇದನ್ನು, ಆಸ್ಪಕ್ ಅಂತ. ಹತ್ತು ಜ ಹತ್ತು ಜನ ರೀ ಅವ್ರು. ಹತ್ತು ಹುಡುಗರು ಕೂಡಿ ಬಂದು ಹೊಡೆದ್ರಿ ಅವ್ರು. ನಮ್ಮ ನಮ್ಮ ಹುಡುಗರು ಬರಾಂತಂದ್ರೆ ಈಗ ನಾವು ಒಂದು ಹತ್ತು ಹನ್ನೆರಡು ಮಂದಿ ಇದ್ದೀವಿ.
ಒಂದು ಕಡೆ ಸರ್ಕಾರ ದಲ್ಲಾಳಿಗಳ ಹಾವಳಿ ತಪ್ಪಿಸಲು ಅನ್ನದಾತ ತಾನು ಬೆಳೆದ ಬೆಳೆಯನ್ನು ನೇರವಾಗಿ ಮುಕ್ತ ಮಾರುಕಟ್ಟೆಯಲ್ಲಿ ಮಾರಿ ಲಾಭ ಪಡೆಯಲಿ ಅನ್ನೋ ಉದ್ದೇಶದಿಂದ ಎಪಿಎಂಸಿ ಕಾಯ್ದೆಯಲ್ಲಿ ಮಾರ್ಪಾಡು ಮಾಡಿದೆ. ಆದರೆ ದುರದೃಷ್ಟವೆಂದರೆ ಇನ್ನು ಎಪಿಎಂಸಿ ಮಾರುಕಟ್ಟೆ ದಲ್ಲಾಳಿಗಳ ಕಪಿಮುಷ್ಟಿಯಲ್ಲಿ ಅನ್ನೋದಕ್ಕೆ ಇವತ್ತಿನ ಘಟನೆ ಜೀವಂತ ಸಾಕ್ಷಿ. Sanjay Dogri, nine live news, Dharwad.